Hi friends, welcome back to Maitri's Cooking and Creations. ನೋಡ್ಬೋದು ನೀವಿಲ್ಲಿ ನಾವೆಲ್ಲ ನುಗ್ಗೆ ಸೊಪ್ಪನ್ನು ತಗೋತಾ ಇದ್ದೀವಿ. ನುಗ್ಗೆ ಸೊಪ್ಪಿನಿಂದ ನಾನು ಒಂದು ಆರೋಗ್ಯಕರವಾದಂತಹ ತೊಕ್ಕನ್ನು ಮಾಡೋದನ್ನು ಹೇಳ್ತೀನಿ. ಈ ತೊಕ್ಕನ್ನು ಮಾಡಿಟ್ಕೊಂಡ್ರೆ ನಾವು ಆರು ತಿಂಗಳ ವರ್ಷಗಳ ಕಾಲ ಕೂಡ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ, ಚಪಾತಿ, ರೊಟ್ಟಿ ಎಲ್ಲದ್ರ ಜೊತೆಗೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ನಾವಿಲ್ಲೆಲ್ಲ ಎಳೆಯದಾದಂಥ ನುಗ್ಗೆ ಸೊಪ್ಪನ್ನು ತಗೋತಾ ಇದ್ವಿ. ನುಗ್ಗೆ ಸೊಪ್ಪು ನಮ್ಮ ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಡಯಾಬಿಟಿಸ್ ಪೇಷಂಟ್ಗಂತೂ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ವಿಟಮಿನ್ ಸಿ ಸೇರಿದಂತೆ ಹೇರಳವಾದಂತಹ ವಿಟಮಿನ್ಸ್ಗಳೆಲ್ಲ ಇರುತ್ತೆ. ನಮ್ಮ ಬೋನ್ಸನ್ನು ಕೂಡ ಇದು ಗಟ್ಟಿ ಮಾಡುತ್ತೆ. ಈ ತರಹ ತುಂಬ ಒಳ್ಳೆಯದಾಗಿರುವಂಥ ಈ ನುಗ್ಗೆ ಸೊಪ್ಪನ್ನು ನೀವು ಕೂಡ ಎಲ್ಲಾದರೂ ಸಿಕ್ಕಿದರೆ ಖಂಡಿತ ತೊಗೊಂಡು ಬನ್ನಿ. ತೊಗೊಂಡು ಬಂದು ಇದರಿಂದ ಬೇರೆ ಬೇರೆ ಅಡುಗೆಗಳನ್ನು ಮಾಡಿ ಸವಿಯಿರಿ ಅಂತ ಹೇಳ್ತೀನಿ. ಅಕ್ಕಿ ರೊಟ್ಟಿ ಜೊತೆಗೂ ಕೂಡ ಚೆನ್ನಾಗಾಗತ್ತೆ ಇದನ್ನು ಹಾಕಿದರೆ. ಇವಾಗ ಇದರ ತೊಕ್ಕನ್ನು ಮಾಡೋದನ್ನು ನಾನು ಹೇಳ್ತೀನಿ. ನೋಡಿ, ನಾನಿಲ್ಲಿ ಫಸ್ಟು ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಬಾಣಲೆಗೆ ಹಾಕ್ಕೊಂಡೆ. ನಂತರ ಬಾಣಲೆಯಲ್ಲಿ ಈ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿ ಅದನ್ನು ನಾನು ಹಾಗೆ ಸಣ್ಣ ಉರಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಏನು ಹುರಿಬೇಕು ಅಂತಿಲ್ಲ, ಈ ಸೊಪ್ಪು ಸ್ವಲ್ಪ ಬಾಡುವಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಯಾಕೆಂದರೆ ನಂತರ ನಾವು ಮತ್ತೆ ಈ ಸೊಪ್ಪನ್ನು ಮತ್ತೆ ಹುರಿಬೇಕಾಗತ್ತೆ, ಅದಕ್ಕೋಸ್ಕರ ನೋಡಿ ನಾನು ಈ ತರಹ ಬಾಡಿಸ್ಕೊಂಡೆ. ಹಾಗೆ ನಾನಿಲ್ಲಿ ಪಕ್ಕದಲ್ಲಿ ಹುಣಸೆಹಣ್ಣನ್ನು ಕೂಡ ಇಟ್ಕೊಂಡಿದ್ದೀನಿ. ನಾನು ಒಂದು ಐದು ಕಪ್ನಷ್ಟು ನುಗ್ಗೆ ಸೊಪ್ಪನ್ನು ತೊಗೊಂಡ್ರೆ ಅರ್ಧ ಕಪ್ನಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸನ್ನು ತೊಗೊಂಡಿದ್ದೀನಿ, ಅಂದರೆ ಗಾಂಧಾರಿ ಮೆಣಸನ್ನು. ಅದನ್ನು ನಾವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಹಾಗೆಯೇ ನಾನು ಇಲ್ಲಿ ಇವಾಗ ಮಿಕ್ಸರ್ ಜಾರಿಗೆ ಗಾಂಧಾರಿ ಮೆಣಸು, ನುಗ್ಗೆ ಸೊಪ್ಪು ಹುರಿದಂತಹದ್ದು, ಹುಣಸೆ ಹಣ್ಣಿನ ರಸ ಮತ್ತು ಉಪ್ಪು ಇವೆ ಎಲ್ಲವನ್ನು ಹಾಕಿ, ಹಾಗೆ ಹುಣಸೆಹಣ್ಣು ನೆನೆಸಿರುವಂಥ ನೀರನ್ನು ಕೂಡ ಸೇರಿಸಿದ್ದೀನಿ. ಹಾಗೆ ರುಬ್ಬೋದಕ್ಕೆ ಆಗಿಲ್ಲ ಅಂತಂದರೆ ಎಲ್ಲ ಪೇಸ್ಟ್ ಮಾಡಿಕೊಂಡೆ. ಹಾಗೆ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಕೂಡ ತೊಗೊಂಡೆ, ಒಂದು ಎರಡು ಮೂರು ಗಡ್ಡೆ ಬೆಳ್ಳುಳ್ಳಿಯನ್ನು ತೊಗೊಂಡೆ. ನೋಡಿ, ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ನಾನು ಈ ಬೆಳ್ಳುಳ್ಳಿ ಗಡ್ಡೆಯನ್ನು ಕೂಡ ಒಂದು ಸಲ ಮಿಕ್ಸಿಗೆ ಹಾಕಿ ಸ್ವಲ್ಪ ಕ್ರಷ್ ಮಾಡಿಕೊಂಡೆ. ನಾನಿವಾಗ ಬಾಣಲೆಯಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕಿ ನಾನು ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಪಕ್ಕದಲ್ಲಿ ಇನ್ನೊಂದು ಬಾಣಲೆಯಲ್ಲಿ ಎರಡು ಚಮಚ ಮೆಂತ್ಯ, ಒಂದು ಚಮಚ ಜೀರಿಗೆಯನ್ನು ಕೂಡ ಹುರ್ಕೋತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಹಾಕಿರೋದ್ರಿಂದ ನಾನಿಲ್ಲಿ ಇಂಗನ್ನು ಹಾಕಿಲ್ಲ. ಇಂಗನ್ನು ಹಾಕ್ತೀರಿ ಅಂತಂದರೆ ನೀವು ಈ ಪೌಡರ್ ಜೊತೆಗೆ ಇಂಗನ್ನು ಕೂಡ ಹಾಕ್ಕೊಳ್ಬೋದು. ಈ ಮಸಾಲೆಯನ್ನು ನಿಮ್ಗೆ ಏನಾದ್ರು ಮೆಂತ್ಯ ಫ್ಲೇವರ್ ಜಾಸ್ತಿ ಅಂದರೆ ಮೆಂತ್ಯ ಬೇಕಾದರೆ ಮೂರು ಚಮಚ ಹಾಕ್ಕೋಬೋದು. ಜೀರಿಗೆ ಫ್ಲೇವರ್ ಜಾಸ್ತಿ ಅಂದರೆ ಜೀರಿಗೆಯನ್ನು ಕೂಡ ಎರಡು ಚಮಚ ಹಾಕ್ಕೊಳ್ಬೋದು. ನೋಡಿ, ಇವಾಗ ಈ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಹಸಿ ವಾಸನೆ ಎಲ್ಲ ಹೋಗಿ ಫ್ರೈ ಆಗಬೇಕು. ಆದ ನಂತರ ನಾನು ಈ ಮಾಡಿಕೊಂಡಂತಹ ಮೆಂತ್ಯ ಜೀರಿಗೆ ಪೌಡರನ್ನು ಕೂಡ ಇಲ್ಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಇದಕ್ಕೆ ಮೆಣಸಿನ ಪೌಡರನ್ನು ಹಾಕಿದರೆ ಚೆನ್ನಾಗಾಗಲ್ಲ, ಕೆಂಪು ಮೆಣಸಿನ ಪೌಡರನ್ನು. ಹಸಿ ಮೆಣಸು ಅಥವಾ ಗಾಂಧಾರಿ ಮೆಣಸನ್ನೇ ಚೆನ್ನಾಗಾಗತ್ತೆ. ನೀವೇನಾದರೂ ಗಾಂಧಾರಿ ಮೆಣಸನ್ನು ಹಾಕಿಲ್ಲ, ಹಸಿ ಮೆಣಸು ಹಾಕ್ತೀರಿ ಅಂತಂದರೆ ನುಗ್ಗೆ ಸೊಪ್ಪನ್ನು ಬಿಸಿ ಮಾಡ್ಕೋತೀವಲ್ವ, ಆವಾಗಲೇ ನಾವು ಹಸಿ ಮೆಣಸನ್ನು ಕೂಡ ಹಾಕಿ ಸ್ವಲ್ಪ ಹುರ್ಕೋಬೋದು ಎಣ್ಣೆಯಲ್ಲಿ. ನಂತರ ಇದನ್ನು ರುಬ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಈ ಮಿಶ್ರಣಕ್ಕೇ ನಾವು ಮೊದಲೇ ರುಬ್ಬಿಟ್ಕೊಂಡಂತಹ ನುಗ್ಗೆ ಸೊಪ್ಪಿನ ಮಿಶ್ರಣವನ್ನು ಕೂಡ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಎಣ್ಣೆಯನ್ನು ತುಂಬ ಜಾಸ್ತಿ ಅಲ್ಲ, ತುಂಬ ಕಡಿಮೆನೂ ಅಲ್ಲ, ನಾರ್ಮಲಾಗಿ ನಾನಿವಾಗ ಹಾಕಿದ್ದೀನಲ್ವ ಮೂರು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ.
ಇದಕ್ಕೆ ನಾವು ತುಂಬ ದಿನಗಳ ಕಾಲ ಇಡ್ತೀವಿ ಅಂತಂದರೆ ಕೊಬ್ಬರಿ ಎಣ್ಣೆಯನ್ನೇ ಹಾಕಬೇಕು. ಬೇರೆ ಎಣ್ಣೆ ಎಲ್ಲ ಹಾಕಿದರೆ ತುಂಬ ದಿನ ಇಡೋದಕ್ಕೆ ಆಗೋದಿಲ್ಲ. ನೋಡಿ, ಇದನ್ನು ಸಣ್ಣ ಊರಿನಲ್ಲೇ ನಾವು ಕೈಯಾಡಿಸ್ತಾ ಇರಬೇಕಾಗತ್ತೆ. ಇದು ಗಟ್ಟಿ ಆಗಬೇಕು ಮಿಶ್ರಣ ನೋಡಿ, ಯಾಕೆಂದರೆ ಸ್ವಲ್ಪ ನಾವು ಹುಣಸೆಹಣ್ಣಿನ ನೀರನ್ನು ಹಾಕಿರೋದ್ರಿಂದ ನೀರಿನ ಅಂಶ ಇರುತ್ತಲ್ವ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಗಟ್ಟಿಯಾಗೋ ತನಕ ನೀರಿನ ಅಂಶ ಎಲ್ಲ ಆರಿ ಆ ತರಹ ಕಾಯಿ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ನೀವು ಎಣ್ಣೆ ಏನಾದರೂ ಜಾಸ್ತಿ ಹಾಕಿದರೆ ಎಣ್ಣೆ ಹೊರಗಡೆ ಬರ್ತಾ ಇರುತ್ತೆ. ಈ ಹದಕ್ಕೆ ನುಗ್ಗಿ ಸೊಪ್ಪಿನ ತೊಕ್ಕನ್ನು ನಾವು ಕಾಯಿಸಿ ಇಟ್ಕೊಂಡ್ರೆ, ನಂತರ ಗಾಜಿನ ಬಾಟ್ಲಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ಇಡ್ಬೋದು. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋವನ್ನು ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ.